ಇನ್ನೂ ರೆಡಿ ಆಗಿಲ್ಲ ಈ road, but no problem when you have a ADV. Third gear, saddle. ಮೊದಲೇ ಹೇಳ್ತಾರೆ ಹಿಮಾಲಯನ್ ಬೋಲ್ಟ್ ಬಿಚ್ಕೊಳ್ಳುತ್ತೆ ಅಂತ. ತುಂಬ ಜನ ರಾಯಲ್ ಎನ್ಫೀಲ್ಡ್ ತಮಾಷೆ ಮಾಡ್ತಾ ಇರ್ತಾರೆ, ಬೋಲ್ಟ್ ಬಿಚ್ಕೊಬಿಡುತ್ತೆ ಅಂತ. ಸ್ನೇಹಿತರೆ, welcome back to my channel. ಮತ್ತೊಂದು ಬ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹಾಸನ್ ರೂಟ್ ಕಡೆ ಹೊರಟಿದ್ದೆ, ನೋಡ್ಬೋದು ನೀವು ಟ್ರಾಫಿಕ್ಕು. ಇವತ್ತು ಡೇಟ್ ಬಂದ್ಬಿಟ್ಟು 1ನೇ ತಾರೀಕು, ಲೇಬರ್ಸ್ ಡೇ ರಜಾ. ಸೊ ಅದರಿಂದ ಆ್ಯಸ್ ಎಕ್ಸ್ಪೆಕ್ಟೆಡ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಜಾಗನೇ ಇಲ್ಲ. ಸೊ ಸ್ನೇಹಿತರೆ, ನಿಮಗೋಸ್ಕರ ಕೆಲವೊಂದು ಸೆಟಪ್ಪಲ್ಲಿ ಚೇಂಜಸ್ ತಂದಿದ್ದೀನಿ. ನಾನು ಹಳೆ ವ್ಲಾಗೆಲ್ಲ ಹೇಳಿದೆ, ವಿಂಡ್ಶೀಲ್ಡ್ ಚೇಂಜ್ ಮಾಡಿದ್ದೀನಿ just to improve the visibility of GoPro videos ಅಥವಾ ವ್ಲಾಗ್ಸ್. ಆಮೇಲೆ ನನಗೆ ಗೊತ್ತಿದೆ, ಈ ವಿಂಡ್ಶೀಲ್ಡ್ ಹಾಕಿದ್ಮೇಲೆ ಇನ್ನೊಂದು ಪ್ರಾಬ್ಲಮ್ ಬರ್ಬೋದು. ಹೈವೇಲಿ ಚೆಕ್ ಮಾಡ್ತಾಯಿದ್ದೀನಿ ಅದನ್ನೇ. ವಿಂಡ್ ಬ್ಲಾಸ್ಟು ಪ್ರೋಸ್ಪೆಕ್ ಎಷ್ಟು ಅವಾಯ್ಡ್ ಮಾಡ್ತಿತ್ತಲ್ಲ ಅಷ್ಟು ಅವಾಯ್ಡ್ ಮಾಡಲ್ಲ ಇದು. It will enhance the visibility, but obviously wind wobble, wind blast ಅನ್ನೋದು ಹೈವೇಲಿ ಬಂದೇ ಬರುತ್ತೆ. ಸೊ ನೀವು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ನಾನು ಒಂದು 100 ಟಚ್ ಮಾಡಿ ನಿಮ್ಮ ಹತ್ರ ಮಾತಾಡ್ತಾ ಇರ್ತೀನಿ. ಸೊ ಎಲ್ಲಾದರೂ ವಿಂಡ್ ಬ್ಲಾಸ್ಟ್ ತುಂಬ ಕೇಳಿಸ್ತಾ ಇದೆಯಾ ಅಥವಾ ಮ್ಯಾನೇಜಬಲ್ ಅನ್ನೋದು. ಆಮೇಲೆ ಇನ್ನೊಂದು ಏನು ಮಾಡಿದ್ದೀನಿ ಅಂದರೆ, ನಾನು ಈಗ ಆ್ಯಕ್ಷನ್ 5 DJI ಅದು ಗೋಪ್ರೋಯಿಂದ ಇದಕ್ಕೆ ಚೆಕ್ ಮಾಡ್ತಾ ಇದ್ದೀನಿ ಫ್ರೆಂಡ್ ಹತ್ರ ತೊಗೊಂಡು. ಸೊ that ಅದ್ರದ್ದು ನಾಯ್ಸ್ ಕ್ಯಾನ್ಸಲೇಷನ್ ಚೆನ್ನಾಗಿದೆ ಗೋಪ್ರೋ ಹೋಲ್ಸ್ಕೊಂಡ್ರೆ. ಆಮೇಲೆ ಮೈಕ್ ಸೆಟಪ್ ಸ್ವಲ್ಪ ಈಸಿ ಆಗಿದೆ. ಯಾಕಂದರೆ ಇದೆಲ್ಲ ಮಾಡ್ಬೇಕಾದ್ರೆ ನಾವು ವಿಸಿಬಿಲಿಟಿ ಇಂಪ್ರೂವ್ ಮಾಡೋಕ್ಕೋಗಿ ಆಬ್ವಿಯಸ್ಲಿ ನಾಯ್ಸ್ ಲೆವೆಲ್ ಜಾಸ್ತಿ ಮಾಡ್ಕೋತೀವಿ. Because ನಾನೀಗ ಪ್ರಾಸ್ಪೆಕ್ಟ್ ಏನೋ ಹಾಕ್ಕೊಂಡಿಲ್ಲ. ಪ್ರಾಸ್ಪೆಕ್ಟ್ ಮುಂದಿನ ದಿನಗಳಲ್ಲಿ ವ್ಲಾಗ್ಸ್ ಮಾಡದೇ ಇರ್ಬೇಕಾದ್ರೆ ಹಾಕೋತೀನಿ, ಯಾಕಂದರೆ ಅದು ಈಸಿ, ತೆಗೆಯೋದು ಹಾಕೋದು ಹಾಕೋದು ಈಸಿ. ಬಟ್ ಒಂದು ನೆಗೆಟಿವ್ ಅದರಲ್ಲಿ ಏನಾದರೂ ಸ್ಕ್ರ್ಯಾಚ್ ಬಂದ್ಬಿಡುತ್ತೆ. So which we have to manage. ಹಳೇದಕ್ಕೆ actually ನಾನು PPF ಎಲ್ಲ ಮಾಡಿಸಿದ್ದೆ, ಎಲ್ಲ ವೇಸ್ಟ್ ಆಗೋಯ್ತು. ತುಂಬ ಚಿಕ್ಕದು ಕೊಟ್ಬಿಟ್ಟಿದ್ದಾನೆ, I don't know why. Royal Enfield ಅವರು ಇದನ್ನು ಟೂರಿಂಗ್ ಮಿಷಿನ್ನ ಕನ್ಸಿಡರ್ ಮಾಡೋದ್ರಿಂದ ಕಂಪ್ಲೀಟ್ ಆಫ್ ರೋಡಿಂಗ್ ಅಲ್ಲ ಇದು. Because weight 200 kg, almost 196 kg ಇದೆ. It's not a complete off roader, but still I don't know why they have given like a small windshield. Maybe again ಆಕ್ಸೆಸರೀಸಲ್ಲಿ ದುಡ್ಡು ಮಾಡೋದು ರಾಯಲ್ ಎನ್ಫೀಲ್ಡ್ ಅವ್ರದ್ದು is a very common thing. 3,500ಕ್ಕೆ ನೀವು ಆಕ್ಸೆಸರೀಸ್ ತೊಗೋಬೇಕು ಅಂತಾರೆ. 3,500 ಒಂದು ವಿಂಡ್ಶೀಲ್ಡ್ ಅದ್ರದ್ದು.
ನನಗೆ ಭಯ ಆಗೋದು ಈ ಟ್ರ್ಯಾಕ್ಟರ್ ಅವ್ರನ್ನ ನೋಡಿದಾಗ ಗುರು. ಇಂಡಿಕೇಟ್ರು ವರ್ಕ್ ಆಗಲ್ಲ, ಪಟ್ ಅಂತ ರೈಟ್ ಕೇಳ್ಕೊಬಿಡ್ತಾರೆ. ಯಾವುದೋ ಇದು ಇಷ್ಟೊಂದು ಗಾಡಿಗಳು. ಬಟ್ ನನಗೆ ಲುಕ್ ವೈಸ್ ತುಂಬ ಇಷ್ಟ ಆಯ್ತು ಇದು ವಿಂಡ್ಶೀಲ್ಡು. ನಿಮಗೆ ನಿಲ್ಲಿಸ್ಬಿಟ್ಟು ನಾನು ತೋರಿಸ್ತೀನಿ, ಹಳೆ ವೀಡಿಯೋಲಿ ತೋರಿಸಿದ್ದೀನಿ, ಬಟ್ ಈ ಹೈವೇಲಿ ತೋರಿಸ್ಬೇಕು ಅನಿಸ್ತಿದೆ. ಯಾಕಂದರೆ ಫುಲ್ ಕ್ಲಿಯರಾಗಿ ಕೊಟ್ಟಿದ್ದಾನೆ BS6 ಮಾಡಲಲ್ಲಿ, BS4 ಮಾಡಲಲ್ಲಿ. BS6 ಮಾಡಲಲ್ಲಿ ಇದರಲ್ಲೇನೋ ಹಿಂಗೆಲ್ಲ ಕೊಟ್ಟ. ಮೇ ಬಿ ಇದರಲ್ಲಿ ಏನಾಗುತ್ತೆ ಅಂದರೆ, ನೀವು ಎಲ್ಲೂ ತೂತಿಲ್ಲ ಅಂದರೆ ಇಲ್ಲಿ ಅದು ನ್ಯೂಟನ್ಸ್ ಥರ್ಡ್ ಲಾ ಎತ್ತಿ ಗಾಡಿದು ಪವರ್ನ ಎರ್ಗೋನಾಮಿಕ್ಸ್ ಹಾಳು ಮಾಡುತ್ತೆ. ಸೊ ಅದರಿಂದ BS6ಅಲ್ಲಿ ಏನು ಮಾಡ್ದ, ಇಲ್ಲಿ ಒಂಥರ ಪ್ಯಾಟ್ರನ್ ಕೊಟ್ಟ ಇಲ್ಲಿ ಸೈಡಲ್ಲಿ. ಯಾರ್ಯಾರು BS6 411 ಇದೆ ಅವ್ರಿಗೆ ಗೊತ್ತಿರುತ್ತೆ. ಬಟ್ ಇದು ಇದಕ್ಕೆ ಬ್ಲಾಗ್ಸ್ ಮಾಡೋಕ್ಕೆಲ್ಲ ಚೆನ್ನಾಗಿ ಸೆಟ್ ಆಗ್ತಿದೆ, ಕ್ಲಿಯರಾಗಿ ಕಾಣಿಸ್ತದೆ. ನಾವು ಲಾಸ್ಟ್ ವೀಕು ಇದೇ ರೋಡಲ್ಲಿ ಬಂದಿದ್ವಿ. ನಮ್ಮ ಹಳೆ ವಿಡಿಯೋ ದಯವಿಟ್ಟು ಸಂಕಲೇಶ್ವರ ಬೆಟ್ಟದ ನೋಡಿ, ಚೆನ್ನಾಗಿದೆ. ಸೋಲೋ ರೈಡ್ ಮಾಡಿದ್ದು ನಾವು. ಇಷ್ಟ ಮಾಡೋ ಸ್ನೇಹಿತರೆ, ನಂದು ಆ್ಯಕ್ಚುಲಿ ಪ್ಲ್ಯಾನ್ ಇತ್ತು ಇವತ್ತು ಚಾರ್ಮಾಡಿಗೆ ಹೋಗೋದು ಊರಿಗೆ, ಬಟ್ ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಗಿದೆ. ನನ್ನ ಫೇವ್ರೆಟ್ ಒಬ್ಬರು ಗ್ರ್ಯಾಂಡ್ ಪಾ ತೀರೋದ್ರು, ಸೊ ಅದರಿಂದ we couldn't go anywhere. ಏನು ಗುರು, ಸಣ್ಣ ಮಳೆಗೆ ಹಿಂಗೆ ಕೊಚ್ಚಾರಿದೆ ಸ್ನೇಹಿತರೆ. ನಾಯ್ಸ್ ಲೆವೆಲ್ಲು it's ವರ್ತಾ ನಾನು DJIಗೆ ಅಪ್ಡೇಟ್ ಆಗೋದು? ದಯವಿಟ್ಟು ನಿಮ್ಮ ಸಜೆಷನ್ ತಿಳಿಸಿ. ಈ ಸೀಟ್ ಹೆಂಗಿದ್ರು it's going for a return. ಜೆಲ್ಲಿದೆ ಇದರಲ್ಲಿ, ಕ್ಲ್ಯಾಂಪ್ ಹಾಕಿಲ್ಲ ಅಂದ್ರೂ it's okay, it's working fine, ಎಲ್ಲೂ ಪ್ರಾಬ್ಲಮ್ ಇಲ್ಲ. ನಾನು ಕ್ಲ್ಯಾಂಪ್ ಇಲ್ಲದೇ ಯೂಸ್ ಮಾಡ್ತೀನಿ ಇದನ್ನು. ಸ್ಕ್ರ್ಯಾಚ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಮೇ ಬಿ ಇನ್ನೊಂದು ತೆಗೆದು ಇಟ್ಕೋಬೇಕು ನಾನು. ತುಂಬ ಸ್ಕ್ರ್ಯಾಚ್ ಆಗುತ್ತೆ ಇದು, ಕ್ಲಿಯರ್ ಲೇಯರ್ ಅಲ್ವಾ, ತುಂಬ ಸ್ಕ್ರ್ಯಾಚ್ ಆಗುತ್ತೆ. ಗೋಪ್ರೋಲ್ಲಿ ಏನಂದರೆ ಆನ್ ಮಾಡಿ ಆಫ್ ಮಾಡಿದಾಗೆಲ್ಲ ಯಾವಾಗ ಆನ್ ಆಗುತ್ತೆ ಆಫ್ ಆಗುತ್ತೆ ಅಂತ ಗೊತ್ತೇ ಆಗ್ತಿರ್ಲಿಲ್ಲ. ಬಟ್ ಇದು ಸ್ವಲ್ಪ, ತುಂಬ ಸ್ವಲ್ಪ ಅಲ್ಲ, ತುಂಬಾ ಅಪ್ಡೇಟೆಡ್ ಆಗಿರೋದ್ರಿಂದ ಎಲ್ಲೂ ಸಾಫ್ಟ್ವೇರ್ ಗ್ಲಿಚಸ್ ಇಲ್ಲ. ಈಗ ನಾವು ಒಂದು ಸಲ ಮ್ಯಾಪಿಂಗು ಫ್ಯೂಲ್ ಎಕ್ಸ್ ಪ್ರೋದು 6ಗೆ ಹಾಕೊಳ್ಳೋಣ. 1 2 3 4 5 6 ಕನ್ನಡ. ಈಗ ನೋಡೋಣ, ಯಾಕಂದರೆ ತುಂಬ ವೆಹಿಕಲ್ಸ್ ಇದೆ. ನಾನು ಒಂದು 130 ಹೊಡೆದ್ಬಿಟ್ಟು ಎಲ್ಲರೂ ತುಂಬ ನಾಯ್ಸ್ ಇದೆಯಾ ಅಂತ ಚೆಕ್ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ವೆಹಿಕಲ್ಸ್ ನೋಡಿ, ಹಾಸನ, ಯಡಿಯೂರು, ಮಂಗಳೂರು, ಬೆಂಗಳೂರು, ಬೆಂಗಳೂರಲ್ಲ ಚಿಕ್ಕಮಗಳೂರು, ಈ ಕಡೆ ಹೋಗೋರ ಸಂಖ್ಯೆ ರಶ್ದಲ್ಲಿ ಹೆವಿ ಇದೆ. 6 ಮ್ಯಾಪಿಂಗಲ್ಲಿ ಖಂಡಿತವಾಗ್ಲೂ ಆಗಲ್ಲ ಗುರು ಸ್ಪೀಡ್ ಟೆಸ್ಟ್ ಈ ರೋಡಲ್ಲಂತೂ ಮಾಡೋಕ್ಕೆ. ಬೇಕಾದ್ರೆ ಈ ರೋಡಲ್ಲಿ ಹೋಗೋಣ, ಯಾಕಂದರೆ ಬೆಂಗಳೂರು ಕಡೆ ಮುಖ ಮಾಡೋರು ತುಂಬ ಕಮ್ಮಿ ಇದ್ದಾರೆ. ಕೇಳಿಸ್ತಾ ಇದೆಯಾ ನಾನು ಮಾತಾಡೋದು? ನನಗೆ ಕೇಳಿಸ್ತಾ ಇಲ್ಲ ಆ್ಯಕ್ಚುಲಿ, ವಿಂಡ್ ಇದೆ. ಇದ್ರ ಕಂಫರ್ಟೇಬಲ್ ಸ್ಪೀಡ್ ಬಂದ್ಬಿಟ್ಟು ಇಷ್ಟು 120 ಆರಾಮಾಗಿ ಹೊಡಿಬೋದು. ಅದ್ರ ಮೇಲೆ ಹೋಗ್ತಿದ್ದಂಗೆ ಸ್ವಲ್ಪ ವೈಬ್ರೇಷನ್ ಕಿಕ್ ಆಗುತ್ತೆ. ಆಮೇಲೆ ಈ ವಿಡಿಯೋ ಮುಖಾಂತರ ಇನ್ನೊಂದು ನಾನು ಇನ್ಫಾರ್ಮೇಷನ್ ಕೊಡಬೇಕು ನಮ್ಮ ಕಂಪ್ಲೀಟ್ ಮೋಟೋ ಕಮ್ಯುನಿಟಿಗೆ, ಬೈಕ್ ಕಮ್ಯುನಿಟಿಗೆ. ಸ್ಪ್ಯಾರಿಫೈ ಅಂತ ಒಂದು ವೆಬ್ಸೈಟ್ ಇದೆ ಸ್ನೇಹಿತರೆ. ಅದರಲ್ಲಿ ದಯವಿಟ್ಟು ದಯವಿಟ್ಟು ಏನು ತೊಗೊಳಕ್ಕೆ ಹೋಗ್ಬೇಡಿ. ಡೆಲಿವರಿ ಸ್ಟೇಟಸ್ ಕೊಡಲ್ಲ ಕರೆಕ್ಟಾಗಿ. ಆಲ್ಮೋಸ್ಟ್ ಟೂ ಅಲ್ಲ 3 ವೀಕ್ಸೇ ಆಗೋಯ್ತು ಅಂದ್ಕೊಳ್ಳಿ. ಡಬಲ್ ಟ್ಯಾಪ್ ಮಿರರ್ಸ್ ಅಂದರೆ ಡಬಲ್ ಟ್ಯಾಪ್ ಒರಿಜಿನಲ್ ಅಲ್ಲ, ಕಾಪಿದು ಯಾರೋ ಹಿಮಾಲಯನ್ ಗ್ರೂಪಲ್ಲಿ ಹೇಳಿದ್ರು ಅಂತ ಆರ್ಡ್ರ್ ಮಾಡಿದ್ದೆ. ಒಂದು ಚೂರು ನನ್ನ ಮಕ್ಕಳು ರೆಸ್ಪಾಂಡ್ ಮಾಡಲ್ಲ. ನಂಬರ್ ಅಪ್ಡೇಟ್, ನಂಬರ್ ಇನಿಷಿಯಲಿ wrong ಆಗಿತ್ತು ಅಂತ ರೀಸನ್ ಕೊಟ್ಟಿದ್ದಾರೆ. ಎಸ್, ನಂಬರ್ ಇನಿಷಿಯಲಿ ನಂದು ರಾಂಗ್ ಆಗಿತ್ತು. ಅದಾದಮೇಲೆ 2 ವೀಕ್ಸ್ ಆಗಿದೆ. ಬೆಂಗಳೂರಲ್ಲೇ ಇರೋದು ಇದು, ಹುಳಿಮಾವಲ್ಲಿರೋ ಕಂಪ್ನಿ. ಕಸ್ಟಮರ್ ರೆಸ್ಪಾನ್ಸು ಪೆಥಟಿಕ್ಕು. ಸೊ ಅದರಿಂದ ನಾನು ಹೇಳೋದು, ಈ ಅಮೆಝಾನು ಫ್ಲಿಪ್ಕಾರ್ಟಲ್ಲಿ ಸ್ಮೂತಾಗಿ ಆಗುತ್ತಲ್ಲ ಡೆಲಿವರಿ, ಕಾಂಟ್ಯಾಕ್ಟ್ಲೆಸ್ಸು. ಸೊ ಅದು ಈ ಮೋಟೋ ವ್ಲಾಗ್ಸ್ ಇದರಲ್ಲಿ ಆಗಲ್ಲ. ನಿಮಗೆ ಸೈಜೂ ಒಂಚೂರು ಉಲ್ಟಾ ಪಲ್ಟಾ ಆದ್ರೂ you have to go to the showroom, ಅಥವಾ ರಿಟರ್ನ್ ಪಾಲಿಸೀಸು 15-16 ದಿನ ತೊಗೊಳುತ್ತೆ, ನೀವೇ ಹೋಗಿ ಕೊರಿಯರ್ ಮಾಡಬೇಕು. ಅಷ್ಟು ಸ್ಮೂತ್ ಇಲ್ಲ. ಅದು ಯಾವಾಗ ಬೆಳೆಯುತ್ತೋ, ಯಾಕಂದರೆ ಹುಡುಗರೆಲ್ಲ ಬರ್ತಾ ಇದ್ದಾರೆ, ಈ ಥರ ಆಕ್ಸಿರಿ ಶಾಪ್ ಬಿಡೋಣ ಗುರು ಅಂತೆಲ್ಲ ಮಾಡ್ತಾರೆ. ಬಟ್ ಎಲ್ಲೂ ಒಂದು ಕಡೆ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಲ್ಲ, ಮುಚ್ಕೊಂಡು ಹೋಗ್ಬಿಡುತ್ತೆ. ತುಂಬ ಆಗಿದೆ. ನೀವು JC ರೋಡ್ಗೆ ಹೋಗಿ ಅದೇ ಕ್ವಾಲಿಟಿ ವೆಬ್ಸೈಟ್ ಇನ್ಸ್ಟಾಗ್ರಾಮಲ್ಲಿ ಸುಮ್ಮನೆ ಒಂದು ಶಾರ್ಟ್ಸ್ ಹಾಕ್ಬಿಟ್ಟು we are giving for this much that much, company ಹೆಸರು ಮೆನ್ಷನ್ ಮಾಡೋಕೆ ಹೋಗಲ್ಲ. ಮೋಟೋ ಬಾಕ್ಸು ಈ ಟಾಪ್ ಬಾಕ್ಸ್ಗಳೆಲ್ಲ 4000 ಕೊಡ್ತೀನಿ ಅಂತಾರೆ. ಅಲ್ಲಿ ಹೋದ್ಮೇಲೆ ಎಲ್ಲೋ ಸ್ಟಾಕ್ ಔಟ್ ಆಗೋದು, ಹಳೇ ಕ್ಲಿಯರೆನ್ಸ್ ಐಟಮ್ಗಳನ್ನ ಕೊಡ್ತಾರೆ. ಸೊ ಅದರಿಂದ ನಾನು ಹೇಳೋದು, ದಯವಿಟ್ಟು ಈ ಸ್ಪ್ಯಾರಿಫೈ ಅನ್ನೋದು ಒಂದಿದೆ ಕಂಪನಿ, ಅದರಲ್ಲಿ ಏನು ತೊಗೊಳಕ್ಕೆ ಹೋಗ್ಬೇಡಿ, you will suffer a lot. ಒಂದು ಸಿಂಗಲ್ ಸೆಟ್ ಸಿಕ್ಕಿದೆ.
ಪ್ರೋಸ್ಪೆಕ್ ಹಾಕೊಂಡ್ರೆ ವರ್ತು, ಯಾಕಂದರೆ ವಿಂಡ್ ಬ್ಲಾಸ್ಟು ತುಂಬ ಇದು ವಾಪಸ್ ತಿರುಗಿಸಿ ಎಸೆಯುತ್ತೆ. ಆಮೇಲೆ ಇವತ್ತು ಆ ಕಡೆಗೆ ವಿಂಡ್ ಹೆವಿ ಇದೆ ಹಿಂಗೆ. ಜಸ್ಟ್ ಮೈಲ್ಸ್ ಮುಂಚಿಂಗ್ ಅಷ್ಟೇ, ಇವತ್ತೇನು ಪ್ಲ್ಯಾನ್ ಇಲ್ಲ. ಬಂದೆ ಹಾಸನ್ ರೂಟಲ್ಲಿ ಟೀ ಕುಡ್ದೆ, ಈಗ ಹೋಗ್ತಾ ಇದ್ದೀನಿ. ಇಷ್ಟೇ ಸ್ನೇಹಿತರೆ ಜೀವನ. ಯಾವಾಗ ಇಷ್ಟೇ ಜೀವನ ಅಂದರೆ ಬ್ಯಾಚುಲರ್ ಲೈಫಲ್ಲಿ ಇದ್ದಾಗಲ್ಲ, ಮದುವೆ ಆದ್ವಿ, ಫ್ಯಾಮಿಲಿ ಕಮಿಟ್ಮೆಂಟ್ಸು, ಅದು ಒಂದು ಮಕ್ಕಳಾದ್ಮೇಲಂತೂ you cannot even stay without kids. ನೀವು ಎಲ್ಲರೂ ಹೋಗ್ತೀರಾ ಅಂದ್ರೂ you have to do lot of sacrifice. So college ಟೈಮಲ್ಲೇ ಅಥವಾ ಕೆಲ್ಸಕ್ಕೆ ಬಿದ್ದು ಇನ್ನೇನು ಫ್ಯಾಮಿಲಿ ಜಂಜಾಟ ಎಲ್ಲ ಸ್ಟಾರ್ಟ್ ಆಗಿದ್ದ ಮುಂಚೆನೇ ಆದಷ್ಟು ಎಲ್ಲ ಎಲ್ಲ ಮಾಡ್ಕೊಂಬಿಡಿ ಲೈಫಲ್ಲಿ. ರೂಟ್ ನೋಡಿ ಎಷ್ಟು ಖಾಲಿ ಇದೆ. ಹಿಂಗೆ ಹೋಗ್ತಾ ಇರ್ತಾರ, ಸಡನ್ನಾಗಿ ಲೇನ್ ಚೇಂಜ್ ಮಾಡ್ದ. ಯಪ್ಪ ದೇವ್ರೆ. ನಾನೀಗ ವೈಸರ್ ತೆಗೆದ್ಬಿಟ್ಟು ತೋರಿಸ್ತೀನಿ ನಿಮಗೆ ಹೇಗಿದೆ ವಿಂಡು. ಸಿಕ್ಕಾಪಟ್ಟೆ ವಿಂಡ್ ಇದೆ ಈ ರೂಟಲ್ಲಿ ಇವತ್ತು. ಪ್ಲೀಸ್ ಏನು ಕೇಳಿಸ್ತಾ ಇರಲ್ಲ ನಿಮಗೆ ನಾನು ಮಾತಾಡೋದು. ಅದೇ ಇದು ಮುಚ್ಚಿದ್ರೆ ಈಗ ಆ್ಯಕ್ಷನ್ 5 ನಾನು ನಾಯ್ಸ್ ರಿಡಕ್ಷನು -7 ಇಟ್ಟಿದ್ದೀನಿ, -7 dBಲಿ. ಏನು ಟ್ರಾಫಿಕ್ ಇದೆ ಆ ಸೈಡ್ ಅಂದರೆ ಯಪ್ಪ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಆ ಸೈಡ್. ಸೊ ಫಾರ್ ಕೆಲವೊಂದು ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಯಾವ ಥರ ವೀಡಿಯೋಸ್ ಬರಬೇಕು ನಿಮ್ಮದೇ ಕಮೆಂಟ್ ಸೆಕ್ಷನಲ್ಲಿ ಏನಾದರೂ ಇದ್ದರೆ ಹೇಳಿ, ಯಾಕಂದರೆ ಮಾನ್ಸೂನ್ ರೈಡ್ ಸ್ಟಾರ್ಟ್ ಆಗ್ತಿದೆ. How we can bring the content ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motors Suddi. Take care.